ಜಾತಿ ರಾಜಕೀಯ ಮಾಡುವಂಥವ್ರು ಭ್ರಷ್ಟಾಚಾರ ಮಾಡಿ ಜಾತಿಯ ಹಿಂದೆ ಮೊರೆ ಹೋಗೋದಿದೆಯಲ್ಲ, ಅದರಷ್ಟು ಹೆಂಡತನ ಬೇರೆ ಒಂದಿಲ್ಲ. ಭ್ರಷ್ಟ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿ, ನಾನು ಯಾವಾಗಲೂ ಹೇಳ್ತೀನಿ collection master and deputy collection master ಅಂತ, ಅವರು ಕರಪ್ಟ್ ಮಾಸ್ಟರ್ಸು. ಈ ರಾಜ್ಯ ಸರ್ಕಾರದ ಒಂದು ದೊಡ್ಡ ಹಗರಣ, ಅದನ್ನು ಬಯಲಿಗೆಳೆದಿದ್ದೀವಿ. BJP ಮತ್ತು JDS ಪಕ್ಷದ ನೇತೃತ್ವದಲ್ಲಿ ಭಾಳ ದೊಡ್ಡದಾದಂಥ ಒಂದು ಪಾದಯಾತ್ರೆಯನ್ನು ಹಮ್ಮಿಕೊಂಡಿದ್ದೇವೆ. ನನಗೊಂದು ಬೇಜಾರಾಗುತ್ತೆ ಏನಕ್ಕಂತಂದರೆ, ಭ್ರಷ್ಟಾಚಾರಕ್ಕೆ ಯಾವುದೇ ಜಾತಿ ಇಲ್ಲ. ಜಾತಿ ರಾಜಕೀಯ ಮಾಡುವಂಥವ್ರು ಭ್ರಷ್ಟಾಚಾರ ಮಾಡಿ ಜಾತಿಯ ಹಿಂದೆ ಮೊರೆ ಹೋಗೋದಿದೆಯಲ್ಲ, ಅದರಷ್ಟು ಹೆಂಡತನ ಬೇರೆ ಒಂದಿಲ್ಲ. ಬಹುಶಃ ಭ್ರಷ್ಟಾಚಾರ ಮಾಡಿದವರು ತಾವು ಭ್ರಷ್ಟಾಚಾರ ಮಾಡಿದ್ದು ಸಾಬೀತಾದ್ಮೇಲೆ ಒಪ್ಪಿಕೊಂಡು, ಹೌದು ಇದಾಗಿದೆ, ಬಹುಶಃ ಸಿದ್ದರಾಮಯ್ಯನವರು ಆ ಸೈಟನ್ನು ವಾಪಸ್ ಕೊಟ್ಟು ಏನೋ ಆಗಿದೆ ಅಂತ ಹೇಳ್ತಾರಲ್ಲ, ನನಗೆ ಇದು ಗೊತ್ತಿಲ್ಲದೆ ಆಗಿದೆ ಅಂತ. 5 ಲಕ್ಷ ರೂಪಾಯಿ 60 ಕೋಟಿ ಯಾರಿಗೂ ಆಗಲ್ಲ, ಅದು 5 ಲಕ್ಷ ರೂಪಾಯಿ 60 ಕೋಟಿ ಯಾರೂ ದುಡ್ಡು ಮಾಡೋಕ್ಕಾಗಲ್ಲ. ಕೊಟ್ಟು ಅದನ್ನು ಸರೆಂಡರ್ ಮಾಡಿ, ಇಲ್ಲ ಅಪಚಾರ ಆಗಿದೆ, ತಪ್ಪಾಗಿದೆ, ಅದನ್ನು ನಾನು ಸರಿಪಡಿಸ್ತಾ ಇದ್ದೇನೆ, ಕೊಡ್ಬೋದಿತ್ತಲ್ವ. ಅದನ್ನು ಬಿಟ್ಟು ಅಹಂಕಾರವಾಗಿ ಇಲ್ಲ ನಾನು ಮಾಡೋದಿಲ್ಲ, ಅಹಿಂದ ಲೀಡ್ರಿಗೆ ಇದಾಗತ್ತೆ ಇದಾಗತ್ತೆ, ಜಾತಿ ಬಗ್ಗೆ ಏನು ಹೋಗ್ತೀರಿ? ಜಾತಿಗೂ ಭ್ರಷ್ಟಾಚಾರಕ್ಕೂ ಏನ್ರಿ ಸಂಬಂಧ? ಜಾತಿ ಭ್ರಷ್ಟಾಚಾರಕ್ಕೂ ಏನೋ ಸಂಬಂಧ ಇದೆಯಾ? ಜಾತಿನೇ ಬೇರೆ, ಭ್ರಷ್ಟಾಚಾರ ಬೇರೆ. ಭ್ರಷ್ಟಾಚಾರ ಎಲ್ಲ ಭ್ರಷ್ಟಾಚಾರನೇ. ಅಂಥ ಒಂದು ಭ್ರಷ್ಟ ಸರ್ಕಾರ ಕಾಂಗ್ರೆಸ್ ಸರ್ಕಾರ ಹಾಗೂ ಭ್ರಷ್ಟ ಉಪಮುಖ್ಯಮಂತ್ರಿ ಮತ್ತು ಮುಖ್ಯಮಂತ್ರಿ, ನಾನು ಯಾವಾಗಲೂ ಹೇಳ್ತೀನಿ collection master and deputy collection master ಅಂತ, ಅವರು ಕರಪ್ಟ್ ಮಾಸ್ಟರ್ಸು. ಅವರ ವಿರುದ್ಧವಾಗಿ ಒಂದು ದೊಡ್ಡ ಜನಾಂದೋಲನವನ್ನು ಹಮ್ಮಿಕೊಳ್ಳೋದಕ್ಕೆ ನಮ್ಮ ಪಕ್ಷದ ಅಧ್ಯಕ್ಷರಾದ ವಿಜೇಂದ್ರಣ್ಣನವರು, ನಮ್ಮ ವಿರೋಧ ಪಕ್ಷ ನಾಯಕರಾದಂತಹ ಆರ್ ಅಶೋಕಣ್ಣನವರು, ಹಾಗೇನೆ ಎಲ್ಲ ನಮ್ಮ ಹಿರಿಯ ನಾಯಕರು, ಹಾಗೇನೆ ಕುಮಾರಣ್ಣನವರು, JDS ಪಕ್ಷದ ಕುಮಾರಣ್ಣನವರು, ಕೇಂದ್ರ ಮಂತ್ರಿಗಳು ಕೂಡ, ಅವರೆಲ್ಲರ ನೇತೃತ್ವದಲ್ಲಿ ನಾವೆಲ್ಲ ಕಾರ್ಯಕರ್ತರು ಇವತ್ತು ದೊಡ್ಡದಾದಂಥ ಒಂದು ಪಾದಯಾತ್ರೆಯಲ್ಲಿ ಕೆಂಗೇರಿಯಿಂದ ಇಲ್ಲಿಂದ ಶುರುವಾಗಿ ಮೈಸೂರಿನ ಮೂಡಾದವರೆಗೂ ನಡೆಯುವಂಥ ಪಾದಯಾತ್ರೆ ಇವತ್ತಿಗೆ ಚಾಲನೆ ಕೊಡ್ತಾ ಇದ್ದಾರೆ. ಅದಕ್ಕೆ ಭಾಗವಹಿಸೋಕೆ ನಾವೆಲ್ಲ ಒಂದಾಗಿದ್ದೇವೆ. ಒಂದು ದೊಡ್ಡ ಜನಾಂದೋಲನವಾಗಿ ಇಡೀ ರಾಜ್ಯದಾದ್ಯಂತ ನಡೆಯುತ್ತೆ.
ನಮ್ಮ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಈ ಹೊಣೆಯನ್ನು ಹೊತ್ತು, ಈ ಭ್ರಷ್ಟಾಚಾರಕ್ಕೆ ಹೊಣೆಯನ್ನು ಹೊತ್ತು, ಇದು ಮಾತ್ರ ಅಲ್ಲ, ವಾಲ್ಮೀಕಿ ಹಗರಣ ಇರ್ಬೋದು, ಅಪೆಕ್ಸ್ ಬ್ಯಾಂಕ್ ಹಗರಣ, ಸುಮಾರು ಅನೇಕ ಹಗರಣಗಳಲ್ಲಿ ಇವತ್ತು ರಾಜ್ಯ ಸರ್ಕಾರ ತೊಡಗಿದೆ. ಅದೆಲ್ಲದಕ್ಕೆ ಹೊಣೆಗಾರಿಕೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ನಾವು ಒತ್ತಾಯಿಸ್ತಾ ಇದ್ದೇವೆ. ಸಿದ್ದರಾಮಯ್ಯನವರು ನೈತಿಕ ರಾಜಕಾರಣಿಯಾಗಿದ್ದರೆ ಅವರು ಇವತ್ತು ರಾಜೀನಾಮೆಯನ್ನು ಕೊಟ್ಟು ಕಾನೂನನ್ನು ಎದುರಿಸಬೇಕಾಗಿ ಕೇಳ್ಕೊಳ್ತೇವೆ. ಇವತ್ತು ಬಹುಶಃ 6,000 ರಿಂದ 7,000 ಜನ ಇದ್ದಾರೆ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. 8 ದಿನ ಅಂದರೆ ಆಲ್ಮೋಸ್ಟ್ ಒಂದು 50-60 ಸಾವಿರ ಜನ ಈ ಪಾದಯಾತ್ರೆಯಲ್ಲಿ ಭಾಗವಹಿಸಲಿದ್ದಾರೆ. ಹಾಗೆ ರಾಜ್ಯದಾದ್ಯಂತ ಜನ ಸಾಮಾಜಿಕ ಜಾಲತಾಣಗಳ ಮೂಲಕ, ಅನೇಕ ಮಾಧ್ಯಮಗಳ ಮೂಲಕ ಈ ಬಗ್ಗೆ ತಮ್ಮ ಧ್ವನಿಯನ್ನು ಎತ್ತಾ ಇದ್ದಾರೆ. ಕಾಂಗ್ರೆಸ್ನ ಭ್ರಷ್ಟ ಸರ್ಕಾರವನ್ನು ತೊಲಗಿಸಬೇಕು, ಕರ್ನಾಟಕ ರಾಜ್ಯವನ್ನು ಉಳಿಸಬೇಕು, ಅದಕ್ಕೆ ಜನಾಂದೋಲನ ಆಗಬೇಕು.